ಧಾರವಾಡದಲ್ಲಿ ವರ್ಷದ ಮೊದಲ ಮಳೆಯಾಗಿದೆ, ಅದು ಭಾರಿ ಮಳೆಯಾಗಿದೆ. ಗುಡುಗು ಗಾಳಿ ಸಹಿತ ಮಳೆಯಾಗಿರುವಂಥದ್ದು ಧಾರವಾಡದಲ್ಲಿ. ಸೊ ಧಾರವಾಡ ಜಿಲ್ಲೆಗೆ ಈಗ ಎಂಟ್ರಿ ಕೊಟ್ಟಿರುವಂಥದ್ದು ವರ್ಷದ ಮೊದಲ ಮಳೆ. ಸೊ ಬಿಸಿಲಿನಿಂದ ಬೆಂದ ಧಾರವಾಡ ಮಂದಿಗೆ ವರುಣ ತಂಪೆರೆದಿದ್ದಾನೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಆಲಿಕಲ್ಲು ಸಹಿತ ಭಾರಿ ಮಳೆಯಾಗಿದೆ. ಅಲ್ಲಿ ಜಿಲ್ಲೆಯ ಬಹುತೇಕ ಕಡೆ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಯಾಗಿದೆ. ಸೊ ವರ್ಷದ ಮೊದಲ ಮಳೆಯಿಂದ ಧಾರವಾಡ ಜನರಲ್ಲಿ ಈಗ ಹರ್ಷ ತುಂಬಿರುವಂಥದ್ದು. ಯಾಕಂದರೆ ವರ್ಷದ ಮೊದಲ ಮಳೆ ಇದೆ. ನೋಡಿ ಯಾವ ರೀತಿಯಾಗಿ ಮಳೆ ಆಗಿದೆ ಅಂತೇಳಿ. ಆಲಿಕಲ್ಲು ಸಹಿತ ಭಾರಿ ಮಳೆ ಆಗಿದೆ ಧಾರವಾಡದಲ್ಲಿ. ಒಂದು ಬಾರಿ ಧಾರವಾಡಕ್ಕೆ ಈ ರೀತಿಯಾಗಿ ಮಳೆ ಎಂಟ್ರಿ ಕೊಟ್ಟಿದ್ದೇ ಆದಲ್ಲಿ ನಿರಂತರವಾಗಿ ಅದು ಮಳೆ ಬರ್ತಾನೇ ಇರುತ್ತೆ. ಸೊ ಒಂಥರ ಮಲೆನಾಡು ಇದ್ದಂಗೆ ಧಾರವಾಡ. ಸೊ ಈಗ ಮಳೆ ಎಂಟ್ರಿ ಆಗಿದೆ, ವರ್ಷದ ಮೊದಲ ಮಳೆ ಎಂಟ್ರಿ ಆಗಿದೆ. ಇನ್ಮೇಲೆ ನಿರಂತರವಾಗಿ ಧಾರವಾಡದಲ್ಲಿ ಮಳೆ ಇರುತ್ತೆ. ಬಟ್ ಬಿಸಿಲಿನಿಂದ ಬೆಂದಿರುವಂಥ ಧಾರವಾಡ ಮಂದಿಗೆ ವರುಣ ದೇವ ತಂಪೆರೆದಿದ್ದಾನೆ. ಸೊ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಭಾರಿ ಮಳೆಯಾಗಿದೆ, ಆಲಿಕಲ್ಲು ಸಹಿತ ಮಳೆ ಆಗಿರುವಂಥದ್ದು. ಸೊ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಬಿರುಗಾಳಿ ಸಹಿತ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಸೊ ಇದು ವರ್ಷದ ಮೊದಲ ಮಳೆ. ಸೊ ಹಾಗಾಗಿ ಧಾರವಾಡ ಜನರಲ್ಲಿ ಹರ್ಷ ವ್ಯಕ್ತವಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.